ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ನೋಡ್ರಿ, ಇವತ್ತು ಶುಕ್ರವಾರ ಅಲ್ರಿ, ಅದಕ್ಕೆ ಈ ಥರ ಪೂಜೆ ಮಾಡೀವಿ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ನೋಡ್ರಿ, ಈ ಥರ ಪೂಜೆ ಮಾಡೀವ್ರಿ. ಎಲ್ಲ ಮನೆ ಎಲ್ಲ ಒರೆಸಿ, ಬಾಂಡೆ ಎಲ್ಲ ತೊಳೆದು ನೋಡ್ರಿ, ಗ್ಯಾಸ್ಗೇನು ಪೂಜೆ ಮಾಡೀವಿ ನೋಡ್ರಿ. ಈಗ ನೋಡ್ರಿ, ನಿನ್ನೆ ನೀರು ಬಂದಿದ್ದು ರೀ ಸಾಯಂಕಾಲ ಆಗಲೇ, ರಾತ್ರಿ ಆಗಿತ್ತಲ್ಲ ಮಮ್ಮಿ? ರಾತ್ರಿ ಆಗಿತ್ತು ರೀ. ಅದಕ್ಕೆ ವ್ಲಾಗ್ ಮಾಡೋಕೆ ಆಗಿದ್ದಿಲ್ಲ ರೀ. ಈಗ ಮಾಡಕತ್ತೀವಿ ನೋಡ್ರಿ. ಇಲ್ಲೆಲ್ಲ ಹೊರಗೆ ಅಷ್ಟು ತುಂಬಿಸಿ ನೋಡ್ರಿ. ನಮ್ಮ ಮಮ್ಮಿಯಾರ ತುಂಬ್ಸ್ಯಾರ ನೀನು ಅಷ್ಟು ನೀರು. ಹಾಂ, ಇವತ್ತು ಅಲ್ಲಿ ಪಕ್ಕದ ಮನೆಯವ್ರು ಬಂದಾರ್ರಿ, ಬಂದವ್ರಿ ನೀರು. ಇದು ಎಲ್ಲ ಮನೆಯೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಈಗ ಹೊರಗೆ ಹೋಗಂಬರ್ರಿ. ನೋಡ್ರಿ, ಇವತ್ತು ರಂಗೋಲಿ ಈ ಥರ ಹಾಕಿ ನೋಡ್ರಿ ನಮ್ಮ ಮನ್ಯಾಗ. ಎಲ್ಲ ತುಳಸಿಗಿನ ರಂಗೋಲಿ ಹಾಕಿ ಪೂಜೆ ಮಾಡಿ ಎಲ್ಲ ಇದು ಮಾಡಿ ನೋಡ್ರಿ. ನೀರು ಬಂದವ್ರಿ ಇವತ್ತು ನೋಡ್ರಿ. ಎಲ್ಲ ಇವತ್ತು ವಾತಾವರಣ ಈ ಥರ ಐತೆ ನೋಡ್ರಿ. ಒಂದು ಸ್ವಲ್ಪ ಬಿಸಿಲು ಐತ್ರಿ, ಒಂದು ಸ್ವಲ್ಪ ಆಗ ತಣ್ಣಗನ ಐತ್ರಿ. ನಾನು ಇದನ್ನ ಮಿಕ್ಸಿ ಹಾಕೊಂಬಂದೆ ರೀ ಈ ಥರ.
ನೋಡ್ರಿ, ಗಟ್ಟಿಗಿತ್ರಿ, ಸ್ವಲ್ಪ ನೀರು ಹಾಕ್ಬೇಕು. ಒಂದ್ ನೀರು ಕೊಡು.
ಈಗ ನೀರು ಹಾಕ್ಬೇಕ್ರಿ ಇದಕ್ಕೆ. ಇಲ್ಲೇ ನಮ್ಮ ಮಮ್ಮಿಯಾರ ಒಗ್ಗರಣೆ ಕೊಡಕತ್ತಾರ ನೋಡ್ರಿ.
ಎಣ್ಣೆ ಒಂದ್ ಸ್ವಲ್ಪ ಕಾಯ್ಬೇಕು.
ಈಗ ನೋಡ್ರಿ, ಜೀರಿಗೆ ಸಾಸ್ಮೆ ಹಾಕಕತ್ತಾರ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು. ಈಗ ಉದ್ದಿನಬೇಳೆ.
ಸ್ವಲ್ಪ ಫ್ರೈ ಆಗಲಿ ಅವು.
ಅವು ತಿನ್ನೋತ್ನಾಗ ಹಿಂಗೆ ಮಧ್ಯೆ ಸಿಗ್ತಾವಲ್ರಿ, ರುಚಿ ಆಗತ್ತೆ.
ಚಟ್ನಿ ರೆಡಿ ಆಯ್ತು. ಪಡ್ಡಿನ ಹಂಚಿಡ್ಲ?
ಹಾಂ.
ಇವತ್ತು ನಮಗೆ ಪಡ್ಡು.
ಪಡ್ಡು, ಪಡ್ಡಿನ ಹಂಚು ಎಲ್ಲ.
ನಿನ್ನೆ
ಒಂದು ವಿಷಯ ಹೇಳ ನಾನು. ಈಗ ಪಡ್ಡು ಮಾಡ್ತೀನಿ, ಅಡಿಟ್ಟೊಳಗೆ ದೋಸೆ ಮಾಡ.
ನಿನ್ನೆನೆ
ದಾಸೆ ಹಂಚ, ದಾಸೆ ಹಂಚನ ಚಲೋ ಇಲ್ಲಲ್ಲ ಅವು. ದಾಸೆ ಬರಲ್ಲ ಅದಕ್ಕೆ, ಬಿಸಿಲ್ಲದ.
ಬರಲ್ಲ.
ಒಂದ್ ಹೊಸ ತಗನತನ ಪಡ್ಡನ ತಿನ್ರಿ, ಹೊಸ ತಗನಿಂದ.
ಇದೆಲ್ಲ ಇದಾಗಿಬಿಟ್ಟೈತೆ ಅದು.
ಅವು ಅಂಟ್ಸಕತ್ಬಿಟ್ಟು ಭಾಳ ದಿನದ ಐತಲ್ಲ, ಅದಕ್ಕಾಗತ್ತೆ ಅದಕ್ಕಾಗತ್ತ. ನಾನು
ಅದು ಒಂದು ಅದು ಕಲ್ಲಿನ ತರ ಐತಲ್ಲ.
ಅಲ್ಲ, ನಾನು ದಾಸಿ ಮಾಡಿ ರೆಸಿಪಿ ತೋರಿಸ್ಬೇಕಲ್ಲ, ದಾಸಿ ಚಂದಾಗಿ ಮಾಡ್ಬೇಕಂತ ನನಗೆ ಆಸೆ ಐತಿ. ಬಟ್ ಏನು ಮಾಡ್ಬೇಕು, ಅದೊಂದು ದಾಸೆ ಹಂಚು ಒಂದು ಕೈ ಕೊಡಕತ್ಬಿಟ್ಟೈತಿ. ಇರ್ಲಿ, ಅದು
ತಗೊಂಡೇನು ತೋರ್ಸಮ್ಮ ಮಮ್ಮಿ.
ಹ್ಞೂ, ಅಷ್ಟ. ಮತ್ತೆ ಏನು? ಅಲ್ಲೊಂದು ಸ್ವಲ್ಪ ಸಕ್ಕರೆ ಕೊಡು ಸುಪ್ರ.
ಈಗ ಅದು ಆರಿಂದ ಅದು ಚಟ್ನಿಗೆ ಕಲಸ್ಬೇಕ್ರಿ. ಈಗ ದೋಸೆ ಇದು ಪಡ್ಡಿನ ಹಂಚು ನಿನ್ನೆನ ತಿಕ್ಕಿಟ್ಟಿತ್ತು ನೋಡ್ರಿ ಎಲ್ಲ.
ನಿನ್ ನೀರು ಬಂದಿದ್ದಿಲ್ಲ.
ಹ್ಞೂ, ರಾತ್ರಿ ಎಲ್ಲ.
ಎಲ್ಲ ನಮ್ಮ ಮಮ್ಮಿಯಾರ ಅಷ್ಟು ಸುಚ್ಚಿ ಎಲ್ಲ ತಿಕ್ಕಿಟ್ಟಾರೆ.
ಆ ದೊಡ್ಡ ಬೊಗಣಿ ಕೊಡಲ್ಲಿ ಐತಿಲ್ಲ.
ರೀ, ದೋಸೆ ಹಿಟ್ಟಂಕ್ರ ಮಸ್ತಾಗಿ ರೆಡಿ ಆಗೈತ್ರಿ.
ಪಡ್ಡಿನ ಹಿಟ್ಟು.
ಪಡ್ಡಿನ ಹಿಟ್ರಿ. ನೋಡ್ರಿ, ಮಸ್ತ್ ಯಾವ ಥರ ಉಬ್ಬೈತೆ.
ಇದಕ್ಕೆ ಏನೇನು ಹಾಕೀನಿ ಏನೇನಿಲ್ಲ, ಹಿಟ್ಟು ಹಿಂಗೆ ಹಿಂಗೆ ಉಬ್ಬಕ್ಕೆ ಏನು ಕಾರಣ ಅಂತ ರೀಲ್ಸ್ ವೀಡಿಯೋದಾಗ ಎಲ್ಲ ತೋರ್ಸೀನಿ ನೋಡ್ರಿ. ಅದ್ರಾಗೆಲ್ಲ ಹಾಕ ತೋರ್ಸೀನಿ. ಬೇಕಂದ್ರೆ ಅದನ್ನು ರೀಲ್ಸ್ ನೋಡ್ರಿ, ಗೊತ್ತಾಗತ್ತೆ ನಿಮಗೆ.
ಮಸ್ತಾಗೈತೆ ನೋಡು ಮಮ್ಮಿ ಇದು.
ಎಷ್ಟು ಚಂದ ಉಬ್ಬೈತೆ ನೋಡ್ರಿ. ಘಮ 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 ಅಂತೈತಿ. ಕರೆಕ್ಟ್ ಮಾಡಕತ್ತಿಲ್ಲ?
ಹಾಂ.
ಒಂದ್ಸಲ ಹಿಂಗೆ ಮಾಡಿ ಎಲ್ಲ ಮಾಡೀನಿ ರೀ ಫ್ರೆಂಡ್ಸ. ಅದು ವೀಡಿಯೋನ ಸರಿ ಮಾಡಿದ್ದಿಲ್ಲ ರೀ.
ಚಂದ ಬೈತಿಲ್ಲ.
ಪಡ್ಡಿನ ಹಂಚು ಕಾಯಕತ್ತೈತ್ರಿ. ಮಸ್ತಾಗೈತೆ ನೋಡು ಮಮ್ಮಿ ಇದು.
ಅಮ್ಮಿ, ಇವತ್ತು ಯಾವ ವಾರ ಹೇಳು?
ಶುಕ್ರವಾರ. ನಮ್ಗೆ ಎಷ್ಟು ಬೇಕಷ್ಟು.
ನಿಮ್ಗೆ ಎಷ್ಟು ಬೇಕಷ್ಟು. ಈಗ ನೋಡ್ರಿ.
ಸ್ವಲ್ಪ ಸಕ್ಕರೆ, ಕಲರ್ ಬರ್ತಾವ. ಉಪ್ಪು.
ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು.
ಸ್ವಲ್ಪ ಸಡ ಪುಡಿ ಕೊಡ.
ಮಸ್ತಾಗಿ ಕಲಸ್ಬೇಕ್ರಿ. ಅದೆಲ್ಲ ಉಪ್ಪು ಸಕ್ಕರೆ ಎಲ್ಲ ಅದ್ರೊಳಗೆ ಮಿಕ್ಸ್ ಆಗ್ಬೇಕು.
ಕರಗಬೇಕು. ಸೋಡ ಚಲೋ ಐತಲ್ಲ. ಸ್ವಲ್ಪ ನಮ್ಮ ಮನೆ ಜಗಳ ಆಡಕತ್ತಾರ್ರಿ ಫ್ರೆಂಡ್ಸ್ ಅಕ್ಕ ತಂಗಿ. ಎದಕ್ಕಂತ ಅವ್ರ ಬಾಯ್ಲೇನ ಕೇಳೋಣ ಬರ್ರಿ. ಎದಕ್ಕೆ ಸೌಮ್ಯ?
ಅದಕ್ಕೆಲ್ಲ.
ಎದಕ್ಕೆ ಹೇಳ್ರಿ, ಎದಕ್ಕೆ ಅಕ್ಕ ತಂಗಿ ಇಬ್ರು ಜಗಳ ಆಡ್ತೀರಿ, ಏನು ಕಾರಣ ಹೇಳ. ಈ ಥರ ಇರ್ಬೇಕು ನೋಡಿ ಹಿಟ್ಟು. ನಮ್ಗೆ ಎಷ್ಟು ನೀರು ಬೇಕಷ್ಟು ಹಾಕ್ಯಂದು ಇಷ್ಟೇ ಇರ್ಲಿ. ಎದಕ್ಕೆ ಸೌಮ್ಯ?
ಅಲ್ಲ ಮಮ್ಮಿ, ನಾ ವಿಡಿಯೋ ಮಾಡ್ತಿರ್ತೀನಿಲ್ಲ, ನಾ ಮಾತಾಡ್ತಿರ್ತೀನಿ, ನಡ್ಬರ್ಕ್ ನಡ್ಬರ್ಕ್ ಮಾತಾಡ್ತ ಸಿಟ್ಟು ಬರ್ಕಲ್ಲನು.
ಹ್ಞೂ, ಮಾತಾಡ್ಬೇಡ ಬೈ ಸುಪ್ರಿಯ, ಹಂಗತ್ಯಾರ ಜಗಳ ಆಡ್ಬಾರ್ದವ ಅಕ್ಕ ತಂಗಿ. ಹಾಂ, ಚಂದಾಗಿ ಮಾಡ್ಬೇಕು ವಿಡಿಯೋನ ಇಬ್ಬರು.
ನಾ ಮಾಡ್ತಿರ್ತೀನಿ, ಮತ್ತೆ ತಾನು ನಡ್ಬರ್ಕ್ ನಡ್ಬರ್ಕ್ ಮಾತಾಡ್ತಾ.
ಅಲ್ಲ, ಸ್ಪೂನ್ ಕೊಡು ಸುಪ್ರ. ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ.
ಜೋರಿಲ್ಲ ಗ್ಯಾಸ್.
ಹ್ಞೂ, ಸ್ವಲ್ಪ ಕಾಯಿಲೆ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಪಡ್ಡು ಹಾಕಕತ್ರಿ. ಮಸ್ತ್ ಅಂದ್ರೆ ಮಸ್ತಾಗಿ ಬರಾಕತ್ತಾವ್ರಿ. ಈಗ ನೋಡ್ರಿ, ಒಳೆ ಶಕಕತ್ತಾರ್ರಿ. ಹೆಂಗ್ ಬರಕತ್ತಾರ ನೋಡಮ್ಮಿ ಅವ.
ಚಲೋ ಬರಕತ್ತ.
ಹ್ಞೂ. ಇಲ್ಲೇ ಚಟ್ನಿ ಕಲ್ಸಕತ್ತಾರ್ರಿ. ಸೌಂಡ್ ಬರ್ತೈತ್ರಿ ಫ್ರೆಂಡ್ಸ. ಸೂಪರ್ ಆಗ್ಯಾವಲ್ಲ ಮಮ್ಮಿ?
ಹ್ಞೂ, ಮತ್ತೆ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಪಡ್ಡು ತೆಗಿಯಕತ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ.
ಭಾಳ ಆಕಿತ್ತು. ಅಷ್ಟು ಮತ್ತೆ.
ಯಾವ ರೀತಿ ಈಗ ನೋಡ್ರಿ, ಪಡ್ಡಂಕ್ರು ಸೂಪರಾಗಿ ರೆಡಿ ಆಗಕತ್ತವ್ರಿ. ನಮ್ಮ ಮಮ್ಮಿಯಾರ ಸೀದಾ ಅಂಚಲಿಂತನ ಪ್ಲೇಟಿಗೆ ಹಾಕಿ ನಮ್ಗೆ ನಾಷ್ಟ ಕೊಡಕತ್ತಾರ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ್ರಿ. ಮೆತ್ತಗೆ ಮಲ್ಲಿಗೋದಂಗೆ ಆಗ್ಯಾವ ನೋಡ್ರಿ. ಈಗ ಪಡ್ಡಂಕ್ರ ರೆಡಿ ಆದವ್ರಿ.
ಚಟ್ನಿ ನೋಡಿ.
ಹ್ಞೂ.
ಆಯ್ತು.
ಹ್ಞೂ.
ಸುಪ್ರು, ಸುಪ್ರು.
ನಾಷ್ಟ ರೆಡಿ ಆತ್ರಿ. ಸುಡ್ತಾ ಮಮ್ಮಿ?
ಬಿಸಿ ಅದ.
ಹ್ಞೂ. ಹಾಂ, ಸುಡ್ತಾವ.
ಅದಕ್ಕೆ. ಬೆಂದವಿಲ್ಲ ಒಳಗೆ.
ಹ್ಞೂ.
ಮಾತಾಡವಲ್ಲ, ಮಾತಾಡ.
ಮಸ್ತಾಗ್ಯಾವ ನೋಡಿ ಇವು. ನಮ್ಮ ಮನೆಗೆ ಪಡ್ಡು ಚಟ್ನಿ ತಿನ್ನಾಕ ಎಲ್ಲರೂ ಬರ್ರಿ ಇಲ್ಲೇ. ಇನ್ನೊಂದು ಬ್ಯಾಕಿದ್ರಿ ನಮ್ಮ ಮಮ್ಮಿಯರು ನೋಡಿ.
ಬಿಸಿ ಬಿಸಿ ಪಡ್ಡು ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್. ಚಟ್ನಿ. ಚಟ್ನಿಗೆ ಏನೇನು ಹಾಕಿನಪ್ಪ ಅಂತಂದ್ರೆ ಕೊಬ್ಬರಿ, ಶೇಂಗಾಕಾಳು, ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಒಗ್ಗರಣೆ ಕೊಟ್ಟು ನೋಡ್ರಿ.
ನೋಡ್ರಿ, ಯಾವ ರೀತಿಯಾಗಿ ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ.
ನಮ್ಮ ಮನೆಗೆ ಎಲ್ಲರೂ ಪಡ್ಡು ಚಟ್ನಿ ತಿನ್ನಕ ಎಲ್ಲರೂ ಬರ್ರಿ.
ಫೋಟೋ ತಕ್ಕಂದಿಲ್ಲ.
ಹ್ಞೂ.